Hello friends, welcome to Rudresh Kotenadu. ಸ್ನೇಹಿತರೆ, ಇನ್ನೇನು ದೀಪಾವಳಿ ಹಬ್ಬ ಹತ್ರ ಬಂತು, ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ಪಟಾಕಿ ತರೋಣ ಅಂತ ಹಾಗೆ ಹೊಸೂರು ಕಡೆ ಹೊರಟೆ ಸ್ನೇಹಿತರೆ. ಅಲ್ಲಿ ತುಂಬ ಜನ 90% ಡಿಸ್ಕೌಂಟು ಮತ್ತು 20% ಕ್ಯಾಶಲ್ಲಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಕರಿತಾ ಇದ್ರು. ಅದರಲ್ಲಿ ನಾನು ಕೂಡ ಹಾಗೆ ಬೆಂಗಳೂರಿಂದ ಹೋಗ್ತಾ ಎಡಭಾಗದಲ್ಲಿ ಸೆಂಟ್ರಲ್ಲಿ Sree Kalimaghal Traders ಅಂತ ಪಟಾಕಿ ಅಂಗಡಿ ಇತ್ತು, ಅಲ್ಲಿಗೆ ವಿಸಿಟ್ ಮಾಡಿದೆ. ಅದಕ್ಕೂ ಮುಂಚೆ ಒಂದು 2-3 ಅಂಗಡಿ ವಿಸಿಟ್ ಮಾಡಿದೆ. ಅವರು ತುಂಬಾನೇ ರೇಟಲ್ಲಿ ವೇರಿಯೇಷನ್ ಇತ್ತು. ಇದರಲ್ಲಿ ಒಂದು ಸ್ವಲ್ಪ ಉತ್ತಮ ಅನ್ನಿಸ್ತು ಸ್ನೇಹಿತರೆ. ಹಾಗಾಗಿ ಈ ಅಂಗಡಿಯಲ್ಲಿ ನಾನು ಪಟಾಕಿನ ಪರ್ಚೇಸ್ ಮಾಡಿದ್ರೆ ಬೆಸ್ಟ್ ಅಂತ ಅಂದ್ಕೊಂಡು ಈ ಅಂಗಡಿಯಲ್ಲೇ ಪಟಾಕಿಯನ್ನ ಪರ್ಚೇಸ್ ಮಾಡಿದೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಪಟಾಕಿಯಲ್ಲಿ MRP ಇರುತ್ತೆ. MRP 8-9 ಸಾವಿರ ಇದ್ರೆ ಅದ್ರ ಮೇಲೆ 25ರಿಂದ 30 ಸಾವಿರ ಅಂತ ಸ್ಟಿಕ್ಕರ್ ಹಾಕಿ ಅದ್ರ ಮೇಲೆ 90% ಡಿಸ್ಕೌಂಟು ಅಂತ ಹೇಳಿ ನಮ್ಮನ್ನ ಯಾಮಾರಿಸ್ತಾರೆ. ಮತ್ತೆ 20% ಡಿಸ್ಕೌಂಟ್ ಅಂತ ಕೂಡ ಅಲ್ಲೂ ಬೇರೆ ಬೇರೆ ಲೆಕ್ಕಾಚಾರದಲ್ಲಿ ಬಿಲ್ಲಿಂಗ್ ಅನ್ನ ಮಾಡ್ತಾರೆ ಸ್ನೇಹಿತರೆ. ಒಟ್ಟಾರೆ ನಾವು ಯಾರೇ ಆಗ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ತುಂಬಾನೇ ನಾವು ಕಡಿಮೆಗೆ ಕೇಳಬೇಕು. ಅವರು 2,000 3,000 ಫೈನಲ್ ಅಂದ್ರೆ ನಾವು ಅದರಲ್ಲಿ ಸುಮಾರು 1, 1.5 ಇಂದ 1,200ವರೆಗೂ ಕೇಳ್ಕೊಂತ ಬರ್ಬೇಕು ಸ್ನೇಹಿತರೆ. ಒಟ್ಟಾರೆ ಬಾರ್ಗಿಂಗ್ ಮಾಡಿ ನಾವು ಪರ್ಚೇಸ್ ಅನ್ನ ಮಾಡ್ಬೇಕು. ಮತ್ತೆ ಕ್ವಾಲಿಟಿ ಅಂತ ಹೋದ್ರೆ ನಾವು ಸ್ಟ್ಯಾಂಡರ್ಡ್ ಕಂಪ್ನಿಗೆ ಹೋಗ್ಬೇಕಾಗುತ್ತೆ. ಆ ಸ್ಟ್ಯಾಂಡರ್ಡಿಗೂ ಕೂಡ ಸಮಾನವಾಗಿ ಕೆಲವು ಕಂಪ್ನಿಗಳು ಬಂದಿರುತ್ತೆ, ಬಟ್ ಆದ್ರೆ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಲ್ವಾ. ಸ್ಟ್ಯಾಂಡರ್ಡ್ ಕಂಪ್ನಿಯಲ್ಲೇ ಪರ್ಚೇಸ್ ಮಾಡಿ ಅದರಲ್ಲೇ ಆದಷ್ಟು ನಾವು ಏನನ್ನ ಅಂದ್ರೆ ಡಿಸ್ಕೌಂಟ್ ಅನ್ನ ಬಿಡ್ಸಕ್ಕೆ ನಾವು ಟ್ರೈ ಮಾಡ್ಬೇಕು ಸ್ನೇಹಿತರೆ. ಹಾಗಾಗಿ ನೋಡೋಣ ಬನ್ನಿ, ಇಲ್ಲಿ ಮ್ಯಾನೇಜರು ಯಾವ ತರ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಸ್ನೇಹಿತರೆ, ಬನ್ನಿ ನೋಡೋಣ.
ನಾವೀಗ ಹೊಸೂರಲ್ಲಿ ಪಟಾಕಿ ಒಂದು ಅಂಗಡಿ ಬಂದಿವಿ, ಸ್ಟ್ಯಾಂಡರ್ಡ್ ಕಂಪ್ನಿ. ಆ ಕಂಪ್ನಿಯಲ್ಲಿ ಯಾವ ರೀತಿಯಾಗಿ ಒಳ್ಳೆ ಫ್ಯಾನ್ಸಿ ಐಟಮ್ ಎಲ್ಲ ಬಂದಿದೆ, ಫ್ಯಾನ್ಸಿ ಐಟಮ್ ಯಾವ ತರ ಇದೆ, ಆಮೇಲೆ ಶಾರ್ಟ್ಸ್ ಗಳೆಲ್ಲ ಏನ್ ಪ್ರೈಸ್ ಕೊಡ್ತಾರೆ, ಆಮೇಲೆ ಕಿಡ್ಸ್ ಐಟಮ್ಸ್, ಆಮೇಲೆ ಗ್ರೀನ್ ಪಟಾಕಿ ಎಲ್ಲ ಏನ್ ಪ್ರೈಸ್ ಕೊಡ್ತಾರೆ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿದ್ದಾರೆ.
ಕಳ್ಕೊಟ್ಟು ಕಳ್ಕೊಟ್ಟು.
ಇವ್ರ ಅಂಗಡಿ ಹೆಸರು ಮತ್ತೆ ಎಷ್ಟೆಷ್ಟು ಪರ್ಸೆಂಟೇಜ್ ಅಲ್ಲಿ ಕೊಡ್ತಿದ್ದಾರೆ ಎಲ್ಲಾ ಮಾಹಿತಿಯನ್ನು ಇವ್ರು ಹೇಳ್ತಾರೆ. ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರವಿ.
ರವಿ. ನಿಮ್ಮ ಅಂಗಡಿ ಹೆಸರು?
ರವಿ ಸರ್. ಅಂಗಡಿ Sree Kalaimagal Traders sir.
Shree Kalimaghal Traders ಅಂತ.
Traders ಇಲ್ಲ
ನೀವು ಯಾರೇ ಬಂದ್ರು ಬೆಂಗಳೂರು ಕಡೆಯಿಂದ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲೇ ಇದೆ. ನಾನು ಸುಮಾರು ಒಂದು 4ರಿಂದ 5 ಅಂಗಡಿ ನಾನು ಪ್ರೈಸ್ ಅನ್ನ ಕಂಪೇರ್ ಮಾಡಿದೆ. ಮತ್ತೆ ಇಲ್ಲಿ ಬ್ರಾಂಡೆಡ್ ಐಟಮ್ ಸಿಗ್ತಾ ಇದೆ, ಸ್ಟ್ಯಾಂಡರ್ಡ್ ಕಂಪನಿ ಒಳ್ಳೆ ರೇಟ್ ಅಲ್ಲಿ ಹಾಕೊಡ್ತಾ ಇದ್ದಾರೆ.
ರೇಟ್ ಒಳ್ಳೆ ರೇಟ್, ಒಳ್ಳೆ ಬ್ರ್ಯಾಂಡ್, ಒಳ್ಳೆ ರೇಟ್ ಸರ್.
ಅದು ಫ್ಯಾನ್ಸಿ ಐಟಮ್ ಯಾವ್ಯಾವ ರೀತಿ ಇದೆ ಅಂತ ಪರಿಚಯ ಮಾಡ್ಕೊಡ್ತಾರೆ. ಸರ್, ಪರಿಚಯ ಮಾಡ್ಕೊಡಿ ನೀವು.
ಓಕೆ ಸರ್, ಇದು sir green crackers sir.
Okay
Sir, Chakra deluxe big size.
Okay
This one rates ಅಂದ್ರೆ MRP 90% sir.
ಹಾ
ಆಮೇಲೆ ಅದರಲ್ಲಿ ಕ್ಯಾಶ್ ಡಿಸ್ಕೌಂಟ್ 20% ಸರ್. ಅದರಲ್ಲಿ ಸರ್ ಬಿಲ್ಲಿಂಗ್ 90% ಬರುತ್ತೆ ಸರ್.
ಓಕೆ. ಹಾ,
ಆಮೇಲೆ ಕ್ಯಾಶ್ ಡಿಸ್ಕೌಂಟ್ 20% ಕೊಡ್ತಾರೆ ಸರ್.
ನೋಡ್ರಿ, ಇದು MRP ಅಲ್ಲಿ 90% ಕೊಡ್ತಾರೆ, ಮತ್ತೆ ಕ್ಯಾಶ್
ಬಿಲ್ಲಿಂಗ್ After billing 20% cash discount.
20% 20% discount ಅಲ್ಲಿ ಇದನ್ನೆಲ್ಲ ಕೊಡ್ತಾರೆ. ಇದು ಯಾವ್ದು ಸ್ಪಿನ್ನರ್ deluxe ಅಂತ ನಾವು ಅಂದ್ರೆ ಕನ್ನಡದಲ್ಲಿ ಭೂಚಕ್ರ ಅಂತ ಕರಿತೀವಿ.
Spinner deluxe deluxe ಹಾಂ, ಭೂಚಕ್ರ
ಆ ಭೂಚಕ್ರಗಳನ್ನ ಇಲ್ಲಿ ಈ ತರ ಕೊಡ್ತಿದ್ದಾರೆ. 90% ಇದ್ರಲ್ಲಿ ಕೊಡ್ತಾರೆ, ಮತ್ತೆ ಕ್ಯಾಶ್ ನೀವು ಪೇಮೆಂಟ್ ಮಾಡಬೇಕಾದ್ರೆ ಸಮೇತ 20% ಅಲ್ಲಿ ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದಾರೆ. Okay, next
sir. Next brand sir, ಇದೇ flower pot. Flower pot sir, violet colour sir, white colour sir, white colour.
ಇದು violet colour, different different colour ಇದೆ. ಇದು ಪವರ್ ಪಾಟ್. ನಮ್ ಕಡೆ ಏನಂತ ಕರೀತಾರೆ ಅಂದ್ರೆ ಕುಡಿಕೆ ಅಂತ ಕರಿತೀವಿ, ಮಡಿಕೆ ಅಂತ ಕರಿತೀವಿ, ಬಸ್ಸಿನ ಕುಡಿಕೆ ಅಂತ ಕರಿತೀವಿ.
ಇದು ಅಜಂತ ಕಂಪನಿ ಸರ್. ಹೌದು,
ಅದನ್ನ ಇಲ್ಲಿ ಇದು ಎಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಇದೆ? ಇದು
ಇದೇ ಸರ್ 90% MRP ಮೇಲೆ, ಆಮೇಲೆ ಡಿಸ್ಕೌಂಟ್ ಅಂದರೆ 20% discount sir.
ಮತ್ತೆ 20%. ಇದು Same 90% discount. ಮತ್ತೆ ಎಲ್ಲ ಬ್ರ್ಯಾಂಡ್ ಅಲ್ಲೂ ಸರ್ 90% ಇದೆಯಾ?
ಎಲ್ಲ brand 90% sir, standards others ಎಲ್ಲ ಬ್ರ್ಯಾಂಡ್ ಸರ್.
ನೀವು ಯಾವುದೇ ಬ್ರ್ಯಾಂಡ್ ತಗೊಂಡ್ರೆ ಸಮೇತ 90% ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಬಿಲ್ಲಿಂಗ್ ಆಗಬೇಕಾದ್ರೆ 20% ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದಾರೆ.
After cash discount sir 20%.
ಮತ್ತೆ ಇದೆಲ್ಲ ಫ್ಯಾನ್ಸಿ ಐಟಮ್, ಫ್ಯಾನ್ಸಿ ಐಟಮ್ ತುಂಬಾ ಚೆನ್ನಾಗಿದೆ ಅಂತಾನು ಕೂಡ ಹೇಳ್ಬೋದು.
ಎಲ್ಲ ಒಳ್ಳೆ ಬ್ರ್ಯಾಂಡ್ ಸರ್.
ಒಳ್ಳೆ ಬ್ರ್ಯಾಂಡ್.
ಸರ್ ಬಲ್ಕ್ ಪರ್ಚೇಸ್ ಮಾಡಿದ್ರೆ ಇನ್ನೂ ಸ್ವಲ್ಪ 5% ಡಿಸ್ಕೌಂಟ್ ಜಾಸ್ತಿ ಕೊಡ್ತಾರೆ.
ಬಲ್ಕ್ ಅಂದ್ರೆ ಸರ್ ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್?
ಮ್ಯಾಕ್ಸಿಮಮ್ 25,000 30,000 ಪರ್ಚೇಸ್ ಮಾಡಿದ್ರೆ 25% ವರೆಗೆ ಕ್ಯಾಶ್ ಡಿಸ್ಕೌಂಟ್ ಕೊಡ್ತೇನೆ ಸರ್.
ಹಾ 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 ನೋಡ್ರಿ, ಬಲ್ಕ್ ಅಲ್ಲಿ ಅಂದ್ರೆ ಸ್ವಲ್ಪ ಸ್ವಲ್ಪ 1,000 2,000 ತಗೊಂಡ್ರೆ ಅವ್ರಿಗೂ ಬಿಡಕ್ ಸೆಟ್ ಆಗಲ್ಲ. ಅವ್ರು ಹೇಳ್ತಿರೋದು ಬಲ್ಕ್ ಆಗಿ ಒಂದ್ 25,000 ರಿಂದ 30,000ದವರೆಗೂ ನೀವ್ ಏನಾರ ಇಲ್ಲಿ ಓವರ್ ಆಲ್ 90% ಡಿಸ್ಕೌಂಟು ಮತ್ತೆ ಕ್ಯಾಶ್ ಅಲ್ಲಿ 20% ಡಿಸ್ಕೌಂಟ್ ಅನ್ನು ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ರೆಗ್ಯುಲರ್ ಅಲ್ಲಿ ಇವ್ರದ್ದು ಯಾವಾಗಲೂ ಇದೇ ಪ್ರೈಸೇ ಇರುತ್ತೆ. ನಾವು ಯಾವ ಅಂತಾನು ಕೂಡ ಅವ್ರು ಹೇಳಿದ್ರು, ಅಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ ರೆಗ್ಯುಲರ್ ನಮ್ದು ಡಿಸ್ಕೌಂಟ್ ಇರುತ್ತೆ ಅಂತಾನು ಕೂಡ ಹೇಳಿದ್ದಾರೆ. ನೋಡ್ಬೋದು, ಬನ್ನಿ.
ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಎಕ್ಸ್ಟ್ರಾ
ಹಂಗೆ ಸೈಡಲ್ಲಿ ಒಂದು ಫೋಟೋ ಹೊಡ್ಕೊಂಬಿಡಿ. ಎಷ್ಟು ಇದು ರೆಡ್ ಸ್ಟಾರ್ ಪಟಾಕಿನ ಇದು?
10,000 ಸರ ಪಟಾಕಿ ಪಟಾಕಿ ಸರ್, ಅದು ಪಟಾಕಿ
ಪಟಾಕಿ ಎಷ್ಟು 10K, 10,000. 10,000 ರೂಪಾಯಿ ಇರ್ತಕ್ಕಂಥ ಇದು ಸರ, ಪಟಾಕಿ ಸರ ನೋಡ್ಬೋದು ಸರ್. ಇದು ಪ್ರೈಸ್ ಎಷ್ಟಿದೆ
2800 sir. Discount வரும் 2800 minus 20% discount வரும் 2200 வரும்.
ನೋಡ್ರಿ? ಇದು 2,800 ರೂಪಾಯಿ ಇದ್ರ ಬೆಲೆ ಇದೆ. ಬಟ್ ಅದರಲ್ಲಿ 90% ಡಿಸ್ಕೌಂಟ್ ಅಲ್ಲಿ 2,800,
2200.
2,200 ರುಪೀಸ್ ಆಗುತ್ತೆ. ಯಾವುದೋ 10,000 ಪಟಾಕಿ ಇರ್ತಕ್ಕಂಥ ಒಂದು ಸರ ಇದು. ಇದು ನೋಡ್ಬೋದು, ಬೇಕು ಅಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್
ಅದು ಸುಸುರು ಬತ್ತಿ ಲಾಂಗ್ இருக்கு, ಸ್ಮಾಲ್ இருக்கு sir. Fancy items varieties ಜಾಸ್ತಿ இருக்கு sir.
ಇದು ಇದೇನಿದು ಸುಸುರು ಬತ್ತಿ, long 75 centimetre.
75 centimetre
ನೀವು ಸುಸುರು ಬತ್ತಿ ಮಾತಾಪಿ ಕಡ್ಡಿ ಅಂತ ಕರಿತೀವಿ ನಾವು ಹಳ್ಳಿ ಕಡೆ, ನಮ್ಮ ಕರ್ನಾಟಕದಲ್ಲಿ ಮಾತಾಪಿ ಕಡ್ಡಿ ಅಂತ ಕರಿತೀವಿ. ಲಾಂಗ್ ಇರ್ತಕ್ಕಂಥ 75 ಮೀಟರ್ ಇದೆ, 75 centimetre ಇದೆ.
75 centimetre.
ಇದು ಸರ್ ಪ್ರೈಸ್ ಇದು
ಇದು
1000 MRP 500, 400 rupees ಬರುತ್ತೆ. ಪೀಸಸ್ ಎಷ್ಟಿರ್ತದೆ? 5 ಪೀಸ್ ಇದೆ. ಅಂದರೆ ಲಾಂಗ್ ಟರ್ಮ್, ಅಂದರೆ ಒಂದು ಸ್ವಲ್ಪ ಟೈಮ್ ತಡದು ಉರಿಯುತ್ತೆ. ಮಕ್ಕಳಿಗೆ ಅವರಿಗೆಲ್ಲ ಸೇಫ್ ಝೋನ್.
ಅದೇ ಭಯ ಇದ್ದವ್ರಿಗೆ ಮಾತ್ರ ಇದು ಯೂಸ್ ಆಗುತ್ತೆ ಅಂತ.
ತುಂಬ ಭಯ ಇರೋರಿಗೆ ಇದನ್ನ ಸೇಫ್ಟಿಯಾಗಿ ಯೂಸ್ ಮಾಡ್ಬೋದು. ಮತ್ತೆ ಸರಗಳು ಹಚ್ಚೋರು ತುಂಬ ದೂರದಿಂದ ಇದನ್ನ ಯೂಸ್ ಮಾಡ್ಬೋದು.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name, calling out your name, calling out your name, calling out your name, calling out your name. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name, calling out your name, calling out your name. Tell me how you're feeling. Since you got me out in the open, now I'm ready to dive in. I know you told you it would be a slow burn. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out.